ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಇವತ್ತು bjp protest ಮಾಡಿದ್ರು, ರಸ್ತೆ ಗುಂಡಿ ಎಲ್ಲ ಅವರೇ ಮುಚ್ಚಿದ್ದಾರೆ.
ನೋಡಿ, ಬಿಜೆಪಿಯವರಿಗೆ ಕಾಮನ್ ಸೆನ್ಸ್ ಅನ್ನೋದಿಲ್ಲ. ಧಾರಾಕಾರವಾಗಿ ಮಳೆ ಸುರಿದಾಗ ಸಹಜವಾಗಿ ಇನ್ಫ್ರಾಸ್ಟ್ರಕ್ಚರ್ ಸ್ವಲ್ಪ ಕುಸಿತದೆ, ಗುಂಡಿಗಳು ಬೀಳೋದು ಸಹಜ. ಅವ್ರ ಸರ್ಕಾರದ ಇದ್ದಾಗ ಮಳೆ ಬಿದ್ದಾಗ ಗುಂಡಿಗಳು ಬಿದ್ದಿಲ್ವಾ? ಆದರೆ ಅವ್ರ ಥರ ನಾವು ನಿರ್ಲಕ್ಷ್ಯ ತೋರಿಸ್ತಾ ಇಲ್ಲ, ನಾವೇನು ಮೈ ಮೇಲೆ ಎಣ್ಣೆ ಹಾಕೊಂಡು ಜಾರ್ಕೊಂತ ಇಲ್ಲ. ಅದು ನಮ್ಮ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ. ಈಗಾಗಲೇ SDRF norms ಪ್ರಕಾರ ಎಲ್ಲ DC ಅಕೌಂಟ್ನಲ್ಲೂ ನಾವು ದುಡ್ಡು ಹಾಕಿದ್ದೇವೆ. ಇನ್ಫ್ರಾಸ್ಟ್ರಕ್ಚರಿಗೆ, ಎಸ್ಪೆಷಲಿ ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ ಯಾವುದು ಬ್ರಿಡ್ಜ್ ಇರ್ಬೋದು, ಹ್ಯಾಬಿಟೇಷನ್ ಕನೆಕ್ಟಿವಿಟಿ ಇರ್ಬೋದು, ಅದೆಲ್ಲನೂ ಕೂಡ ಮೊನ್ನೆ ಮುಖ್ಯಮಂತ್ರಿಗಳ ಮುಂದೆ ಎಲ್ಲ DCಗಳು, CEOಗಳು ಪ್ರಸ್ತಾವನೆಯನ್ನು ಇಟ್ಟಿದ್ದಾರೆ. ನಮ್ಮದು ಪ್ರಯಾರಿಟಿ ಏನಿದೆ, ಫಸ್ಟು ಕನೆಕ್ಟಿವಿಟಿಯನ್ನು ಸರಿಪಡಿಸೋದು. ಯಾಕಂದರೆ ಸಾಕಷ್ಟು ಕಡೆ ಕನೆಕ್ಟಿವಿಟಿ ಹೋಗಿದೆ. ನಾವು ಈಗ ಮಳೆಗಾಲ ಆದಮೇಲೆ ಪ್ರಾರಂಭ ಆಗುತ್ತೆ ಕೆಲಸ. ಮಳೆಗಾಲದಲ್ಲಿ ಹೇಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ಅಷ್ಟು ಸಾಮಾನ್ಯ ಪ್ರಜ್ಞೆ BJPಯವರಿಗಿಲ್ವಾ? ಅದು ನಮ್ಮ ಜವಾಬ್ದಾರಿ ಇದೆ, we will do it.
ಇವತ್ತು ಅವರೇ ರಸ್ತೆ ಗುಂಡಿ ಮುಚ್ಚಿ ಪ್ರೊಟೆಸ್ಟ್ ಮಾಡಿದ್ದಾರೆ.
ಒಳ್ಳೇದಾಯಿತು, ರಾಜ್ಯಾದ್ಯಂತ ಮಾಡಲಿ. ಅಷ್ಟು ದುಡ್ಡು ಗಳಿಸಿದಾರಲ್ಲ ಎಲೆಕ್ಟ್ರಲ್ ಬಾಂಡ್ಸಲ್ಲಿ, ಖರ್ಚು ಮಾಡಲಿ, ಜನರಿಗೆ ತಾನೇ ಮಾಡ್ತಾ ಇರೋದು, ನಮ್ಮ ಮೇಲೆ ಉಪಕಾರ ಮಾಡ್ತಾ ಇದ್ದಾರ. ಸರ್ಕಾರದಲ್ಲಿ ಇದ್ದಾಗ ಲೂಟಿ ಹೊಡೆದ್ರು, ಈಗ ಲೂಟಿ ಹೊಡೆದಿದ್ದ ಹಣ ಹಾಕ್ತಾರೆ ಬಿಡಿ, ಏನಂತೆ.
ಸರ್, ಈಗ ಧರ್ಮಸ್ಥಳ SIT ತನಿಖೆ ನಡೀತಿದೆ, ಇನ್ನೊಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರ ಆದೇಶವು ಕೂಡ ಆಗಿದೆ ಸರ್, ಏನು
ನೋಡಿ, ಗಡೀಪಾರ್ ಆದೇಶ ಇವತ್ತು ಕಾನೂನು ಪ್ರಕಾರನೇ ಆಗ್ತದೆ. ಯಾರಿಗಾದರೂ ಗಡೀಪಾರ್ ಮಾಡಬೇಕಾದ್ರೆ ಸುಮ್ಮನೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಲವು ಮಾನದಂಡಗಳಿರುತ್ತೆ, ಆ ಮಾನದಂಡಗಳು ಫುಲ್ಫಿಲ್ ಆದರೆ ಮಾಡ್ತಾರೆ. ಆದರೆ ಇದಕ್ಕೆ BJPಯವರಿಗೆ ಏನು ಬೇನಿ ಆಗ್ತಾಯಿದೆ ನೋಡಿ. ಇದು ಇಡೀ ಪ್ರಕರಣ ಏನಿದೆ RSS versus RSS ಇದೆ. ಸುಮ್ಮನೆ ಸರ್ಕಾರಕ್ಕೆ ಯಾಕೆ ತಂದು ಇದಕ್ಕೆ ಲೇಪ್ ಹಚ್ತಾ ಇದ್ದೀರಾ? ಇದಕ್ಕೆ ಅವ್ರೇನ ಈಗ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು 164 ಅಡಿನಲ್ಲಿ ಕೋರ್ಟ್ ಜಡ್ಜ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟರು, ಅದ್ರ ಮೇಲೆ ಆ್ಯಕ್ಟ್ ಮಾಡೋದು ನಮ್ಮ ಜವಾಬ್ದಾರಿ. ಆ್ಯಕ್ಟ್ ಮಾಡಿರಲಿಲ್ಲ ಅಂದರೆ ನೀವು ಯಾಕೆ ಆ್ಯಕ್ಟ್ ಮಾಡಿಲ್ಲ ಅಂತ ಕೇಳ್ತಿದ್ರು. ಆ್ಯಕ್ಟ್ ಮಾಡಿದ್ರೆ, SIT ಮಾಡಿದ್ರೆ ಇದು ಏನೋ ಧರ್ಮಾಧಿಕಾರಿಗಳಿಗೆ ನೀವು ಕಳಂಕ ತರ್ತಾ ಇದ್ದೀರ ಅಂತ. ಏನು BJPಯವ್ರಿಗೆ ಏನಾದರೂ ತಲೆ ಬುಡ ಏನಾದರೂ ಅರ್ಥ ಆಗಂಗೆ ಮಾಡ್ತಾ ಇರ್ತಾರಾ ಹೇಳಿ? ಇಲ್ಲಿ ಧರ್ಮಸ್ಥಳ ಮಾಡಿದ್ರಲ್ಲ ಸರ್, ತಾವೇ ಸಾಕ್ಷಿ ಇದ್ರಲ್ಲ, ಧರ್ಮಸ್ಥಳ ಚಲೋ ಮಾಡಿದ್ರು. ಯಾರ ಪರವಾಗಿ ಮಾಡಿದ್ದು? ಮಠದ ಪರವಾಗಿ ಮಾಡಿದ್ರು. ವೇದಿಕೆ ಇಳಿದ ತಕ್ಷಣ ಯಾರ ಮನೆಗೆ ಹೋಗಿದ್ರು? ಸೌಜನ್ಯ ಅವ್ರ ಮನೆಗೆ ಹೋಗಿದ್ರು. ಈಗ ಸೌಜನ್ಯ ಅವ್ರ ಮನೆಯಲ್ಲಿ ಅವ್ರ ಸಂಬಂಧಿಕರು ಯಾರ ಹೆಸರು ಹೇಳಿದ್ರು ಅಂದರೆ, ವೇದಿಕೆ ಹತ್ತಿದಾಗ ಒಬ್ಬರು ಪರ, ಇಳಿದಾಗ ಅವ್ರ ವಿರುದ್ಧನಾ? ಏನು ಅವರಿಗೆ ಏನಾಗ್ತಾ ಇದೆ, BJPಯವರಿಗೆ ಯಾವ RSS ಬಣದ್ದು ಮನ ಒಲಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎರಡು ದೋಣಿ ಮೇಲೂ ಕಾಲಿಟ್ಟಿದ್ದಾರೆ.
ಓಕೆ, ಪ್ರಾರಂಭದಿಂದಲೂ ಷಡ್ಯಂತ್ರ ಆಗಿದೆ ಅಂತ ಹೇಳ್ತಿದ್ರು, ಬಟ್
ಯಾರು ಹೇಳ್ತಾ ಇದ್ದಾರೆ ಷಡ್ಯಂತ್ರ ಆಗಿದೆ ಅಂತ?
BJP ಅವರು ಹೇಳಿದ್ರು, ಮತ್ತೆ DCM ಅವರು ಕೂಡ ಪ್ರಾರಂಭದಲ್ಲಿ ಹೇಳಿದ್ರು.
BJPಯವ್ರು ಏನಾದರೂ ಹೇಳ್ಬೋದು. ನೋಡಿ, what ever it is, ಷಡ್ಯಂತ್ರ ಹೇಗಾಗಿದೆ ಅಂತ BJPಯವ್ರು ಬಿಚ್ಚಿ ಹೇಳಿ. SIT ತನಿಖೆನ ನಾವು ಮಾಡ್ತಾ ಇದ್ದೀವಲ್ಲ, SIT ತನಿಖೆ ಮಾಡಬೇಕು ಅಂದ್ಬಿಟ್ಟು ಇವರೇ ಒತ್ತಾಯ ಮಾಡಿದ್ರಲ್ಲ BJPಯವರು. ನೋಡಿ, BJPಯವ್ರ ಹತ್ರ ನಾವು ಯಾವುದೇ ರೀತಿಯಾದಂಥ ಪಾಠ ಕಲಿಯೋದಿಲ್ಲ. ಅವ್ರ ಆಡಳಿತವನ್ನು ನೋಡ್ಬಿಟ್ಟೆ ಜನ ಅವರಿಗೆ 60-65ಕ್ಕೆ ಇಳಿಸಿರೋದು.
ಸರ್, ಅಮೀನ್ ಮಟ್ಟು ಅವರು ನಿಮ್ಮ ಬಯೋಡಾಟಾ ಕೇಳಿದ್ರಂತೆ, ಆಮೇಲೆ ಟಿಕೆಟೇ ಕೊಡಲಿಲ್ಲ ಅಂತ ಹೇಳಿದರು.
ಟಿಕೆಟ್ ಕೊಡೋದು ಏನಿರ್ತದೆ, ಹೈಕಮಾಂಡ್ ಇದೆ. ಈಗ ನಿಮ್ಮ ಬಯೋಡೇಟಾನು ಕೇಳ್ತೀನಿ ನಾನು, ಒಂದು ಪ್ರಾಮಾಣಿಕ ಪ್ರಯತ್ನ ನನ್ನ ಕಡೆಯಿಂದ ಇರುತ್ತೆ.
Thank you.
ಆಗುತ್ತೆ ಅಂತ ಹೇಗೆ ಆಗ್ತದೆ?
Thank you sir.
Thank you sir, thank you.